ನೋಡಿ, ಅವರನ್ನ ರೌಡಿ ಶೀಟರ್ ಆಗಿ ಅವರನ್ನ ರೌಡಿ ಶೀಟರ್ ಇಂದ ಹೊರಗೆ ತಂದಿದ್ದೇ ನಮ್ಮ ಸರ್ಕಾರ ಇದ್ದಾಗಲೇ. ಸೊ ಉದ್ದೇಶಪೂರ್ವಕವಾಗಿ ಒಬ್ಬ ರೌಡಿ ಶೀಟರ್ನ ಆ ಲಿಸ್ಟಿಂದ ಹೊರಗೆ ತರಬೇಕಾದ್ರೆ ಅವಾಗ ನಮ್ಮ ಸರ್ಕಾರ ಇತ್ತಲ್ಲ. ಮತ್ತೆ ಕಾನೂನು ಪ್ರಕಾರ ಕ್ರಮಗಳಾಗ್ತಾ ಇರ್ತದೆ. ಆದ್ರೆ ಅದನ್ನ ಇವರು ಬಿಜೆಪಿಯವರು ಯಾವ ಪ್ರಮಾಣದಲ್ಲಿ ಇವತ್ತಿನ ದಿವಸ ಇದನ್ನ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಏನೋ ದೊಡ್ಡ ಅನ್ಯಾಯ, ಘೋರ ಅನ್ಯಾಯ ಮಾಡಿದಾಗ ಮಾತಾಡ್ತಾ ಇದ್ದಾರೆ. ಇವತ್ತು ಅನೇಕ ಸಮಸ್ಯೆಗಳು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ಅದ್ರ ಬಗ್ಗೆ ಬಿಜೆಪಿಯವರು ಮಾತಾಡ್ತಾ ಇಲ್ಲ. ಬಹಳಷ್ಟು ನಮಗೆ ಇವತ್ತು ಕೇಂದ್ರದಿಂದ ನಮ್ಗೆ ಅನ್ಯಾಯ ಆಗಿದೆ. ಇದು ಒಬ್ಬರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಇಡೀ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದಲ್ಲ. ಏನು ಈ GST ನಮಗೆ ಏನ್ ಕಮ್ಮಿ ಆಯ್ತು, 15ನೇ ಹಣಕಾಸಿನ ಆಯೋಗ ಸುಮಾರು ನಮ್ಗೆ ಒಂದು ಹೆಚ್ಚು ಕಡಿಮೆ 5 ವರ್ಷದಲ್ಲಿ 60,000 ಕೋಟಿಯಷ್ಟು ನಷ್ಟ ಆಗಿದೆ ನಮ್ಮ ರಾಜ್ಯಕ್ಕೆ. 60,000 ಕೋಟಿ ಇದೇ ಕೇಂದ್ರ ಸರ್ಕಾರದಿಂದ ನಮಗೆ ಅನ್ಯಾಯ ಆಗಿದೆ, ಕಮ್ಮಿ ಆಯ್ತು. ಅದ್ರ ಬಗ್ಗೆ ಇವ್ರು ಮಾತಾಡೋದಿಲ್ಲ. ಇನ್ನು ಈಗ ಬೇರೆ ಬೇರೆ ಬರಗಾಲದ ಬಗ್ಗೆ ಕೇಂದ್ರದಿಂದ 1 ರೂಪಾಯಿ ಕೂಡ ಬಿಡುಗಾಸು ಕೂಡ ಬಿಡುಗಡೆ ಆಗಿಲ್ಲ. ಯಾವುದೇ ಯೋಜನೆಗಳಿಗೂ ಕೂಡ ಇವತ್ತು ಹಣ ಬರ್ತಾ ಇಲ್ಲ. ಕೇಂದ್ರದ ಬಜೆಟ್ ಅನೌನ್ಸ್ ಆಗಿರ್ತಕ್ಕಂಥ ಯೋಜನೆಗಳಿಂದ ಅದರದ ಹಣವನ್ನು ಕೂಡ ನಮಗೆ ಬಂದಿಲ್ಲ. ಸೊ ಈ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ದೇನೆ ಯಾವ್ದ್ಯಾವ್ದೋ ತೆಗೆದುಕೊಂಡು ಯಾರೋ ಒಬ್ಬ ಕ್ರಿಮಿನಲ್ಲು, ಅವ್ರದ್ದು ಏನೇನೋ ಬೇರೆ ಬೇರೆ 108 ಅವರು ಸುಮಾರು ಕೇಸ್ಗಳಿತ್ತು ಅವ್ರದ್ದು, ಅದು ಖುಲಾಸೆ ಆಗಿದ್ದು ನಮ್ಗೆ ಯಾರು ಅಂತಾನೂ ಗೊತ್ತಿಲ್ಲ, ಎಲ್ಲಿಂದ ಬಂದ್ರು ಅಂತಾನೂ ಗೊತ್ತಿಲ್ಲ. ಅದು ಏನೋ ಪ್ರಕ್ರಿಯೆ ನಡೆದಿದೆ.
ಸರ್, ಯಾಕೆ ಇಷ್ಟೊಂದು ಸದ್ದು ಮಾಡಿದ್ರೆ, ಇಷ್ಟೊಂದು ಇಶ್ಯೂ ಮಾಡ್ತಿದ್ದಾರೆ?
ಆದ್ರಿಂದ ಅಂದ್ರೆ ನಿಜವಾದಂತ ಇಶ್ಯೂಸ್ ಚರ್ಚೆ ಆಗ್ಬಾರ್ದು, ಜನರಿಗೆ ಭಾವನಾತ್ಮಕವಾಗಿ ನಾವು ಎಳಿಬೇಕು, ಪಾರ್ಲಿಮೆಂಟ್ ಎಲೆಕ್ಷನ್ಗೆ ನಾವು ವೋಟ್ ಗಳಿಸ್ಬೇಕು.
ಪಾರ್ಲಿಮೆಂಟ್
ಅದಕ್ಕೋಸ್ಕರ ಧರ್ಮ, ದೇವರು, ಭಾವನೆ ಇದನ್ನೇ ಅವರು ಉಪಯೋಗಿಸ್ಕೊಂಡು ವೋಟ್ಗೋಸ್ಕರ ಮಾಡ್ತಾ ಇದ್ದಾರೆ. ಶ್ರೀರಾಮನು ಕೂಡ ವೋಟ್ಗೋಸ್ಕರನೇ ಮಾಡ್ತಾ ಇರುವಂತದ್ದು. ಅದಕ್ಕೋಸ್ಕರ ಇದು ವೋಟ್ಗೋಸ್ಕರ ಈ ಗಿಮಿಕ್ಗಳು ಮಾಡ್ತಾ ಇದಾರಲ್ಲ, ಅದು ಖಂಡಿತವಾಗಿ ಒಪ್ಪೋದಿಲ್ಲ. ಈ ತರ ಒಂದು ಪಕ್ಷ ಯಾರೋ ಒಬ್ಬ ಅನೇಕ ಕೇಸ್ಗಳು ಇದ್ದಂತ, ಅನೇಕ ಪ್ರಕರಣಗಳು ದಾಖಲಾಗಿದ್ದಂತ ಒಬ್ಬ ರೌಡಿ ಶೀಟರ್ ಆಗಿದ್ದಂತ ವ್ಯಕ್ತಿಗೆ ಎಷ್ಟೊಂದು ಡಿಫೆಂಡ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ಜನರ ನಿಜವಾದಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬಾರ್ದು. ಅದಕ್ಕೋಸ್ಕರನೇ ಡೈವರ್ಟ್ ಮಾಡ್ತಾ ಇರಬೇಕು, ಭಾವನೆಗಳನ್ನ ಕೆರಳಿಸ್ತಾ ಇರಬೇಕು ಮತ್ತು ಎಲ್ಲೋ ಒಂದ್ ಕಡೆ ಏನು ಜನರ ಬದುಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇಶ್ಯೂಸು ಚರ್ಚೆ ಆಗ್ಬಾರ್ದು. ರಾಜ್ಯಕ್ಕೆ ಆಗ್ತಾ ಇರ್ತಕ್ಕ ಅನ್ಯಾಯ ಇದೆ, ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಪ್ರಹ್ಲಾದ್ ಜೋಶಿ ಅವರು? ಅದ್ರ ಬಗ್ಗೆ ಯಾಕೆ ಅವ್ರು ಚಕಾರ ಎತ್ತೋದಿಲ್ಲ? ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ ಅವರು ಕೇಂದ್ರದಿಂದ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ರು, ನಾವು ಇದನ್ನ ವಿಶೇಷವಾದಂತ ಒಂದು ನ್ಯಾಷನಲ್ ಪ್ರಾಜೆಕ್ಟ್ ತಗೊಳ್ತೀವಿ, ನಿಮ್ಗೆ ಅನುದಾನ ಕೊಡ್ತೀವಿ ಅಂತ. 1 ರೂಪಾಯಿ ಕೂಡ ಕೊಡ್ತಾ ಇಲ್ಲ, ಕೊಡೋದು ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಈಗ ಬಜೆಟ್ ಅಲ್ಲಿ ಅನೌನ್ಸ್ ಆಗಿರುವಂತದ್ದು. ಅವಾಗ ಎಲೆಕ್ಷನ್ ಗಿಂತ, ಅಸೆಂಬ್ಲಿ ಎಲೆಕ್ಷನ್ ಗಿಂತ ಮುಂಚೆ ಅದನ್ನೇ ಮಾತಾಡಿದ್ರು ಬಿಜೆಪಿ, ನೋಡಿ ನಾವು ಮಾಡ್ಸಿದೀವಿ ಮಾಡ್ಸಿದೀವಿ ಅಂತ. ಇವಾಗ ಅದು ಕೊಡೋದು ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದೇ ವಿಷಯದಾಗ
ಸೊ ಈ ತರ ಇದ್ರ ಬಗ್ಗೆ ಯಾಕೆ ಚರ್ಚೆ ಮಾಡೋದಿಲ್ಲ ಅವರು?
ಚರ್ಚೆ.
ಈಗ ಇದೇ ವಿಷಯದಾಗ ಸರ್,
ನಾನು ಕರಸೇವಕ, ನನ್ನನ್ನು ಅರೆಸ್ಟ್ ಮಾಡಿ ಅಂತ ಒಂದ್ ಕಡೆ ಹೇಳ್ತಾರೆ.
ನಾನು ಹೇಳೋದು ಇಡೀ ರಾಜ್ಯಕ್ಕೆ 60,000 ಕೋಟಿ ನಷ್ಟ ಆಗಿದೆ ಅಂದ್ರೆ 6.5 ಕೋಟಿ ಜನರಿಗೆ ನಷ್ಟ ಆಗಿದೆ. ಅದ್ರ ಬಗ್ಗೆ ಮಾತಾಡ್ಲಿ, ಅದ್ರ ಬಗ್ಗೆ ಮಾತಾಡ್ಲಿ ಅವರು. ಯಾರಿಗ ಅನ್ಯಾಯ ಆಗಿದೆ? ಇಡೀ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ಯಾರಿಂದ ಅನ್ಯಾಯ ಆಗಿದೆ? ಮೋದಿ ಸರ್ಕಾರದಿಂದ ಅನ್ಯಾಯ ಆಗಿದೆ. ಗುಜರಾತ್ಗೆ ಎಷ್ಟು ಬೇಕಾದ್ರೂ ಕೂಡ ಹಣ ಕೊಡ್ತಾರೆ, ಎಷ್ಟು ಪ್ರಾಜೆಕ್ಟ್ ಬೇಕಾದ್ರೂ ಅಲ್ಲಿ ಮಾಡಿಸ್ತಾರೆ. ಕರ್ನಾಟಕ ಡಬಲ್ ಇಂಜಿನ್ ಸರ್ಕಾರ ಇಟ್ಕೊಂಡು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಯ್ತಲ್ಲ, ಅದ್ರ ಬಗ್ಗೆ ಯಾಕೆ ಇವ್ರು ಮಾತಾಡೋದಿಲ್ಲ? ಇಡೀ ರಾಜ್ಯಕ್ಕೆ ಅನ್ಯಾಯ ಆದ್ರೆ ಅದು ದೊಡ್ಡ ವಿಚಾರ ಅಲ್ವಾ? ಅದೇ ತಾನೇ ದೊಡ್ಡ ವಿಷಯ. ಸೊ ಇವತ್ತು ಇದು ಮೂಲಭೂತವಾದಂತ ಪ್ರಶ್ನೆಗಳು.
ಬಿಜೆಪಿ ಅವರು ರಾಮ ಮಂದಿರ ಆಗದವ್ರಿಗೆ ಇಷ್ಟ ಇಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚಿಂದ ಮಾಡ್ತಿದ್ದಾರೆ.
ನೋಡಿ, ಎಷ್ಟು ರಾಮ ಮಂದಿರಗಳು ದೇಶದಲ್ಲಿದೆ. ಈ ರಾಮ ಮಂದಿರ ಕೂಡ ಆಗಿದೆ, ಸ್ವಾಗತ ಮಾಡ್ತೀವಿ, ಖಂಡಿತ ಒಳ್ಳೇದು. ರಾಮ ಮಂದಿರ ಆಗ್ತಾ ಇರೋದು ನಮ್ಗೆಲ್ರಿಗೂ ಸಂತೋಷ ಇದೆ. ಈ ದೇಶದಲ್ಲಿ ಪ್ರತಿಯೊಂದು ಊರ್ನಲ್ಲೂ ಒಂದು ರಾಮ ಮಂದಿರ ಇದೆ, ಒಂದು ಗ್ರಾಮಕ್ಕೆ ಹೋದ್ರೆ ಒಂದು ರಾಮ ಮಂದಿರ ಇದೆ. ರಾಮ ಮಂದಿರ ಕಟ್ಟಬೇಕಾದ್ರೆ ಯಾವ್ದೋ ರಾಜಕೀಯ ಪಕ್ಷ ಬೇಕಾಗಿಲ್ಲ ಅಲ್ವಾ? ರಾಮ ಮಂದಿರಕ್ಕೆ ಆಗ್ಬೇಕಾದ್ರೆ ಯಾವ್ದೋ ರಾಜಕೀಯ ಪಕ್ಷ ಬೇಕಾಗಿಲ್ಲ. ಎಷ್ಟು ರಾಮ ಮಂದಿರಗಳು ಕಟ್ಟಿದ್ದೇವೆ, ಎಷ್ಟು ಮಂದಿರಗಳು ಕಟ್ಟಿದ್ದೇವೆ. ಈಗ ಆರಾಧನಾ ಯೋಜನೆ, ಎಲ್ಲ ಗುಡಿಗಳನ್ನ ಉದ್ಧಾರ ಮಾಡುವಂತ ಯೋಜನೆ ಯಾರು ತಗೊಂಬಂದ್ರು? ಕಾಂಗ್ರೆಸ್ ಪಕ್ಷ ತಾನೆ. ಎಲ್ಲ ಹಳ್ಳಹಳ್ಳಿ ಗ್ರಾಮಗಳಲ್ಲಿ ಇರುವಂತ ಎಲ್ಲ ದೇವಸ್ಥಾನಗಳ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ತಗೊಂಬಂದಂತ ಯೋಜನೆ ಯಾರು? ಆರಾಧನಾ ಯೋಜನೆ ನಾವೇ. ಬೇಕಾದಷ್ಟು ನೋಡಿ, ಇವೆಲ್ಲ ಇಶ್ಯೂಸು ಬೇರೆ. ಎಲ್ಲರೂ ಕೂಡ ಅದನ್ನು ಗೌರವಿಸ್ತೀವಿ. ಧರ್ಮದ ಬಗ್ಗೆ ಎಲ್ರಿಗೂ ಗೌರವ ಇದೆ. ಯಾವ ಧರ್ಮ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಇಸ್ಲಾಂ ಆಗಿರ್ಬೋದು, ಕ್ರಿಶ್ಚಿಯಾನಿಟಿ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಎಲ್ಲ ಧರ್ಮಗಳ ಬಗ್ಗೆ ನಮ್ಗೆ ಗೌರವ ಇರಬೇಕು. ಗೌರವ ಇಟ್ಕೊಂಡೆ ನಾವು ಅದೇ ರೀತಿಯಾಗಿ ನಡಿಬೇಕು. ಯಾರನ್ನು ಕೂಡ ದ್ವೇಷ ಮಾಡಬಾರ್ದು. ಯಾವ ಧರ್ಮ ಯಾರ ಸ್ವತ್ತು ಕೂಡ ಅಲ್ಲ ಅಲ್ವಾ? ಹಿಂದೂ ಧರ್ಮ ಯಾರ ಸ್ವತ್ತು ಅಲ್ಲ, ಯಾರ ಆಸ್ತಿನೂ ಅಲ್ಲ, ಯಾವ ಪಕ್ಷದಿಂದ ಹುಟ್ಟಾಕಿರುವಂತ ಧರ್ಮ ಏನಲ್ಲ ಅದು. ಯಾವ ಒಬ್ಬ ನಾಯಕರಿಂದ ಧರ್ಮ ರಕ್ಷಣೆ ಏನಾಗೋದಿಲ್ಲ. ಸಾವಿರಾರು ವರ್ಷ ಇತಿಹಾಸ ಇದೆ ಹಿಂದೂ ಧರ್ಮಕ್ಕೆ. ಅದರಿಂದ ಅದ್ರ ಏನೋ ಇವತ್ತು ಇವರ ಒಂದು ಮಾತು ಕೇಳ್ಬಿಟ್ರೆ ಇವರೊಬ್ಬರೇ ಹಿಂದೂಗಳು, ನೀವು ಬೇರೆ ಯಾರು ಹಿಂದೂಗಳಲ್ಲ. ಅವ್ರ ಜೊತೆಲಿದ್ರೆ ಹಿಂದೂ, ಅವ್ರ ವಿರೋಧಿ ಆದ್ರೆ ಅವ್ರ ಹಿಂದೂಗಳಲ್ಲ. ಈ ತರದ ಭಾವನೆ ದೇಶವನ್ನು ಒಡಿತಾ ಇರ್ತಕ್ಕಂಥ ಕೆಲಸ ಇವ್ರು ಮಾಡ್ತಾ ಇರೋದು. ದೇಶವನ್ನ ಒಡೆಯುವಂತ ಕೆಲಸ, ಜನರ ಮನಸ್ಸುಗಳನ್ನ ದ್ವೇಷವನ್ನು ಹುಟ್ಟಾಕುವಂತ ಕೆಲಸ ಇವ್ರು ಜನರನ್ನ ಜೋಡಿಸ್ಬೇಕು ತಾನೆ, ಅದು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಇದು ಈ ತರ ಪ್ರಶ್ನೆಗಳು ಧರ್ಮ ಅವರ ವೈಯಕ್ತಿಕ ವಿಚಾರಗಳು. ಕೆಲವರಿಗೆ ಯಾವ ತರ ಪಾಲನೆ ಮಾಡಬೇಕು, ಯಾವ ತರ ಅನುಸರಿಸ್ಬೇಕು, ಹೇಗಿರ್ಬೇಕು ಅಂತ ಹೇಳಿ ಅವರವ್ರ ಸ್ವಯ ಇಚ್ಛೆಯಿಂದ ತೀರ್ಮಾನ ಆಗ್ತಕ್ಕಂಥದ್ದು ಅಲ್ವಾ? ಅದೇ ದೇಶ ಹೇಗ್ ನಡಿಬೇಕು ಅಂತ ತೀರ್ಮಾನ ಮಾಡೋದು ಯಾವುದು? ನಮ್ಮ ಸಂವಿಧಾನ.
ದೇಶ ಹೇಗಿರ್ಬೇಕು, ಯಾವ ಕಾನೂನುಗಳು ಇರ್ಬೇಕು ಈ ದೇಶದಲ್ಲಿ, ಹೇಗೆ ದೇಶ ನಾವು ಮುಂದೆ ಸಾಗಿಸ್ಬೇಕು, ಅದು ತೀರ್ಮಾನ ಮಾಡೋದು ಯಾವುದು? ನಮ್ಮ ಸಂವಿಧಾನ. ನಾವು ಯಾವ ಧರ್ಮ ಪಾಲನೆ ಮಾಡ್ಬೇಕು, ಯಾವ ದೇವ್ರಿಗೆ ನಾವು ಪೂಜೆ ಮಾಡ್ಬೇಕು, ನಾವು ಪೂಜೆ ಮಾಡ್ತೀವೋ ಬಿಡ್ತೀವೋ ಹೋಗ್ತೀವೋ ಇಲ್ವೋ, ಅದು ನಮ್ಮ ನಮ್ಮ ಸ್ವಯ ಇಚ್ಛೆ. ಅದಕ್ಕೋಸ್ಕರ ಅದಕ್ಕೂ ರಾಜಕೀಯಕ್ಕೂ ಸಂಬಂಧ ಇಟ್ಕೋಬಾರ್ದು.